ಓಂ ನಮೋ ಭಗವತಿ ವಾಸುದೇವಾಯ ನಮಃ. ಐಫೋನ್ ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸ್ ಅದ ನೋಡ್ರಿ ಇದ್ರಾಗ. ಅಣ್ಣ, ಅನ್ಬಾಕ್ಸ್ ಮಾಡಮ್ಮ. ಮನೆಗೆ ಹೋಗಿ ಮಾಡ್ತೇನ ಅಣ್ಣ?
ಇಲ್ಲ ಇಲ್ಲಪ್ಪ.
ಹಾಂ, because ಅಂತ ನೋಡ್ರಿ.
ಅದ ಶಿವಂದ್ ಮಾಡಿದಲ್ಲ ಕಾಲಟ್ಟ.
ಹಾಂ.
ಅದ ತಪ್ಪ ತಪ್ಪ ಅನ್ಸಲಿಲ್ಲ ಅದ.
ಎಲ್ರಿಗ ನಾನು ನಾನು ಅದು ಗಾಡಿ ಓಡಿಸ್ನಲ್ಲತ್ತೀನಿ, ಅವ್ರಿಗೆ ಇದು ಗಾಡಿ ಕೊಡ್ಲತ್ತೀನಿ. ಹಾಯ್, ಹೆಲೋ, ನಮಸ್ಕಾರ. ಈಗ ನೋಡ್ರಿ, ನಾನು ಯಾರು ಕೂಡ ಇದ್ದೀನಿ ಅಂತ. ಇಲ್ಲಿ ನೋಡ್ರಿ, ನಮ್ಮ ಲಕ್ಷ್ಮಿ ಕೂಡ ಇದ್ದೀನಿ ಇವತ್ತು. ನಮ್ಮ ಲಕ್ಷ್ಮಿ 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 ಲಕ್ಷ್ಮಿಗ ಚಂದ್ರ ಹೆಂಗೆ ಬರ್ದೀವಿ ನೋಡ್ರಿ. ಬರೀ ಈಗ ಹೋಗಂಬ್ರಿ. ಭವಿ ಭವಿ ಬಿ ಬಂದಾಳ. ಹ್ಞೂ ಗೈ ಬಂದು ಕೇಸಿಂದ ಇದು ಪುಟ್ಟ ಬಿ ಮಾಡ್ಬೇಕು ನೋಡ್ರಿ. ಬಡನ ಅದಾದ್ಮೇಲೆ ರಾತ್ರಿ ಅದು ಮಾಡ್ಬೇಕ್ರಿ. ಸ್ವಲ್ಪ ನನ್ನ ಬಾಡಿ ಬಂದಂಗೆ ಆಗ್ಯದ ನೋಡ್ರಿ. ಬರೀ ಹೋಗಂಬ್ರಿ ಈಗ ಬಡನ. ಜಲ್ದಿ ಬರ್ಬೇಕು ಹೋಗಿ, ಯಾಕಂದ್ರೆ ಇನ್ನೂ ಬ್ಲಾಗ್ ಎಡಿಟ್ ಮಾಡ್ಬೇಕು, ಇದು ಮಾಡ್ಬೇಕು. ಯಾಕಂದ್ರೆ ನಾಳೆ ಸಂಡೇ ಅದು ವೀಡಿಯೋಕ್ಕೆ ರೆಡಿ ಆಗ್ಬೇಕು ಇವತ್ತು. ಇಲ್ಲಿ ಪರ್ಫೆಕ್ಟ್ ಎಲ್ಲ ರೆಡಿ ಆಗಿರ್ಬೇಕು ಇವತ್ತು, ಅಂದ್ರೆ ನಾಳೆಗೆ ಅನುಕೂಲ ಆಗ್ತದೆ. ಎಲ್ಲಿ ಮಾಡ್ಬೇಕಂದ್ರೆ ಇಲ್ಲೇ ಮನೆ ಬೆಲೆ ಅದು ಮಾಡೋದು ಗಾಡಿಗೆ ಅದು. ಹಾಯ್ ಅನ್ ಹಾಯ್, ಎಲ್ಲೋ, ನಮಸ್ಕಾರ, ಶುಭೋದಯ ಶುಭೋದಯ.
ಹಾಯ್, ನಮಸ್ಕಾರ, ಶುಭೋದಯ.
ನೋಡ್ರಿ, ನಮ್ಮವ್ವ ಮುಂಜಾನೆ ಮುಂಜಾನೆ ಕೆಲಸ ಮಾಡಕ್ಕಂತಾಳ. ಪೈಪ್ ಇಲ್ಲ ತಳ ಮೊಸರು ತೊಳೆಯಕ್ಕೆ ಬಟ್ಟೆ ಇಲ್ಲ. ಟಾಟ ಮಾಡ್ರಿ ಕವಿ, ಟಾಟ ಮಾಡು. ನಾಯಿ ನೋಡ್ಲತ್ತ. ಅಲ್ಲಿ ಯಾರು ಟಾಟ ಮಾಡ್ತಾರೆ ಅಲ್ಲಿ ನೋಡ್ತಾರೆ. ಪೆಟ್ರೋಲ್ ಪೆಟ್ರೋಲ್ ಇಲ್ಲ, ಮೊನ್ನೆ ಹಾಕ್ಸಿ ಎರಡು ದಿನ ಆಯ್ತು. ಪೆಟ್ರೋಲ್ ಹಾಸ್ಕೊಂಡ್ ಬರ್ರಿ, ಪೆಟ್ರೋಲ್ ಹಾಸ್ಕೊಂಬರ್ರಿ. ನಮ್ಮ ಹುಡುಗ ನೋಡ್ರಿ, ಪೆಟ್ರೋಲ್ ಹಾಸ್ಕೊಂಡಿವಿ ಈಗ ಐವತ್ತು ರೂಪಾಯಿದು. ಬರ್ರಿ ಹೋಗ. ನೋಡ್ರಿ, ರಾಕೆಟ್ ನೋಡ್ರಿ, ಈಗ ಫುಲ್ಲು ರೆಡ್ ಅದ್ರ ಮ್ಯಾಗ ಹೋಗ್ಯದ ನೋಡ್ರಿ, ಸೂರ್ಯನ ಮ್ಯಾಗ.
ಅದಕ್ಕೆ ಕೆಂಪು.
ಕೆಂಪು ಹೊಂಟದ ಬಿಟ್ಟದ ಅಲ್ಲಿಗೆ.
ಹೊಂಟದ.
ಒಂದು ಹಾಡು ಸಾಲದು ಮನಸ್ಸು ಬಿಚ್ಚಲು, ನೀನು ನೀ ಕೇಳು ನನ್ನೆದೆ ಬಾಣಲಿ.
ಇದು ಮಾಡಿದ್ವಿ ಯಾವ್ದೋ ಗುಡ್ಡದ ಮ್ಯಾಗ.
ಯಾವ್ದು?
ಹ್ಮ್.
ಇದು ಗುಡ್ಡದ ಮ್ಯಾಗ ಮನ್ಯಾಗ ಮಾಡೀವಿ ಅವಾಗ ಮೊದಲು.
ಗುಡ್ಡದಾಗ.
ಈಗ ವಿಡಿಯೋ ಇದು ಎಡಿಟ್ ಆಗಿಲ್ಲ, ಎಡಿಟ್ ಮಾಡಕ್ಕೆ ಕುಂತ ಎಲ್ಲ ಕೆಲಸ ಆಗಿದೆ. ಇಲ್ಲಿ ಕಸ ಗಿಸ ಅಗರಬತ್ತಿ ಅದು ಎಲ್ಲ ಹಚ್ಚಿವಿ, ಆದ್ರೆ ವಿಡಿಯೋ ಎಡಿಟ್ ಆಗಿಲ್ಲ ನಿನ್ನೆ ಅದು. ಅದಕ್ಕೆ ಈಗ ಇನ್ನೊಂದು ಸ್ವಲ್ಪ ಅದ, ಇನ್ನೊಂದು ಅರ್ಧ ತಾಸು ಆಗ್ತದೆ. ಆ ಕಡೆ ಈ ಕಡೆ ಮಾಡ್ಕ್ಯಂತ ಕುಂತೀನಿ. ಮನೆಗೆ ಹೋಗಿ ಇದು ಮಾಡಬೇಕು, ತಯಾರು ಮಾಡ್ಬೇಕು ಅದನ್ನೆಲ್ಲ. ಗಿಟಾರ್ ಅಲ್ಲ, ಅದು ಇನ್ನೊಂದು ಏನಂತಾರೆ, ಅದು ತಾಳ ಏನಂತಾರೆ ಏನೋ ಗೊತ್ತಿಲ್ಲ, ಅದು ಭೀ ತಯಾರು ಮಾಡಬೇಕು. ನಾಳೆಗೆ ವಿಡಿಯೋ ಅದ, ನಾಳೆಗೆ ಬಟ್ಟೆ ಭೀ ರೆಡಿ ಮಾಡ್ಕೋಬೇಕು, ಯಾವ ಉಟ್ಕೋಬೇಕು, ಜಾಗ ಭೀ ನೋಡ್ಕೋಬೇಕು, ಮಂದಿ ಬೇಕಾಗಬೇಕು, ಮಂದಿ ಭೀ ನೋಡ್ಕೋಬೇಕು. ಭಾಳ ಕೆಲಸ ದಿನ. ಈಗ ಎಡಿಟ್ ಮಾಡಕ್ಕಂತೀನಿ, ಇನ್ನೊಂದು ಸ್ವಲ್ಪ ಹೊತ್ತು ಹೋಗ್ತೀವಿ. ಈಗ ಮನೇಲಿ ನೋಡ್ತೀವಿ, ರೆಡಿ ಮಾಡ್ತೀವಿ ಹೋಗಿ. ಈಗ ಇಕ್ಕಿದ್ದು ಭೀ ಶನಿವಾರ ಇದು ಜಲ್ದಿ ಇಕ್ಕಿಂದ ಭೀ ಶಾಲೆ ಅದು ಪವಿದು. ಇದೊಂದು ಮಾಡ್ತದೆ ನೋಡ್ರಿ ಇದು. ಹ್ಞೂ, ಅಲ್ಲಿ ಮಾಡ್ತೀವಿ, ಇಲ್ಲಿ ಮಾಡಲಿಲ್ಲ. ಮಾಡ್ಕೊಂಡ್ ಬಂತ ಅಲ್ಲಿಂದ.
ನೋಡ್ರಿ ಪೂರ ಧೂಳು ನೋಡ್ರಿ. ಹೊಯ್ ಇವತ್ತು ಶಾಲೆ ಅದ ಇಲ್ಲ ನಿಮ್ಗೆ? ಎಷ್ಟು ಗಂಟೆಗೆ ಅದ? ಎಂಟುವರೆಗೆ. ಯಾವಾಗ ಬರ್ತದೆ ಶಾಲೆ?
ಹನ್ನೊಂದು.
ಹನ್ನೊಂದಕ್ಕೆ ಸರ.
ಎಂಟರ ತನಕ, ಒಂಬತ್ತರ ತನಕ.
ಏನು ಇಚ್ಕೊಳ್ಳೋಡ್ರಿ ಗಂಟೆವ್ರು ಕಣ್ಣಂಗ ಆಗ್ಲತ್ತಾರ.
ಯೋಗ.
ಹ್ಞೂ ಇವಾಗ ಎಷ್ಟರದಾಗ ಮಾಡಿಸ್ತಾರ?
ಒಂಬತ್ತರ ತನಕ ಮಾಡಿಸ್ತಾರ, ಹತ್ತಕ್ಕೆ ಊಟ ಕೊಡ್ತಾರ, ಹನ್ನೊಂದಕ್ಕೆ ಮನೆಗೆ ಬರ್ತಾರೆ.
ಹಾಂ ಹಾಂ ಹನ್ನೊಂದಕ್ಕೆ ಮನೆಗೆ ಬರ್ತಾರೆ. ಊಟ ಏನು ಮಾಡ್ತಾರೆ?
ಹಾ.
ಊಟ ಏನು ಮಾಡ್ತಾರೆ?
ಏ.
ಊಟ ಊಟ ಅಡುಗೆ ಏನು ಮಾಡಿಸ್ತಾರೆ ಶಾಲೆ?
ಅಡಿಗೆ.
ಹಾಂ, ಉಪ್ಪಿಟ್ಟು ಮತ್ತೆ
ಮಾಡ್ತಾರೆ. ಬಾಳೆಹಣ್ಣು ಕೊಡ್ತಾರೆ, ಇಲ್ಲಾಂದ್ರೆ ಚಿತ್ರಾನ್ನ ಮಾಡ್ತಾರ, ಬಾಳೆಹಣ್ಣು.
ತತ್ತಿ
ತತ್ತಿ ಮಾಡಲ್ಲ. ಮಾಡಲ್ಲ.
ಮಾಡಲ್ಲ? ಯಾಕೆ
ಯವ್ವಾ.
ಯಾಕೆ?
ಹ್ಮ್, ಮಾಡಲ್ಲ.
ನೋಡ್ರಿ ಈಗ ವಿಡಿಯೋ ಮಾಡೋ ಗುಂಗಿನಾಗ ಏನು ಮಾಡೀನಿ, ಇಲ್ಲಿ ಗಂಗಳ ಈಗ ತೊಳೆದಿಟ್ಟಿನಿ, ಅದ್ರ ಇದ್ರಾಗ ಹಾಕಿಬೇಕಲ್ಲ, ಮತ್ತೆ ಇನ್ನೊಂದು ಗಂಗಳದಾಗ ಹಾಕೀನಿ ಅಲ್ಲಿದ್ದ ತೊಳ್ಕೊಂಡು ಇದ್ರಾಗ ಹಾಕೀನಿ, ಮತ್ತೆ ತೊಳೆದಿಟ್ಟಿನಿ, ಮತ್ತೆ ಇದು ಭೀ ತೊಳ್ಕೊಂಡು ಬಂದೀನಿ. ಹೆಂಗೆ ನೋಡ್ರಿ ವಿಡಿಯೋ ಗುಂಗಿನಾಗ ಬರೀ ಊಟ ಮಾಡ್ರಿ. ತತ್ತಿ ಮತ್ತು ಬದ್ನೆಕಾಯಿ ಮತ್ತು ರೊಟ್ಟಿ. ಪವಿ ಅವ್ರು ಇವತ್ತು ಸಾಲಿ ಹೋಗ್ಯಾರ, ಒಬ್ಬರು ಬರಲಿಲ್ಲ, ಕಳ್ಳ ಭೀ ಬರಲಿಲ್ಲ, ಪವಿ ಭೀ ಬರಲಿಲ್ಲ. ಲಕ್ಷ್ಮಿ ನೋಡ್ರಿ ಆರಾಮ ಮಕ್ಕಂದಳ. ರೊಟ್ಟಿ ನೋಡಿ ತಪ್ಪ ಇದು. ಶಟ್ ಹಾಕಿ ಹೋಗ್ಬೇಕು, ಇಲ್ಲಾಂದ್ರೆ ಸಿಟ್ಟಿಗೆ ಇರ್ತದೆ. ಈಗ ಸ್ವಲ್ಪ ಹಾಕೀನಿ, ಯಾಕಂದ್ರೆ ಅದು ನೋಡ್ಬಾರ್ದು ಅಂತ. ಹಿಂದಗಡೆ ಆಗ್ತದೆ, ಅಲ್ಲಿ ಮಣ್ಣದ, ಅದಕ್ಕೆ ಹಾಕ್ಲಿಕ್ಕಾಗಲ್ಲ. ಇಲ್ಲಿ ಮಣ್ಣು ಹತ್ತಿ ಬಿಡ್ತೈತಿ, ಅದಕ್ಕೂ ಆಗಲ್ಲ. ಅದಕ್ಕೆ ಮೈ ತಕ್ಕಂದೆ ಈಗ ಕೂದಲ ಸೆಟ್ ಮಾಡ್ಕೊಂಬ್ರಿ. ಟೈಮ್ ಐತೆ ಒಂಬತ್ತುವರೆ ಮ್ಯಾಗ ಆಗ್ಯದ, ಬಡನ ಹೋಗಂಬ್ರಿ. ಇಲ್ಲ ನೋಡ್ರಿ ಗೌಳಾಗ ನಾನು ಕಡಿತದ ನೋಡ್ರಿ ಇದಗ. ಅದೇನೋ ತಂದ್ರ ತಟ್ಟೆ ಏನಂತಾರಲ್ಲ ಅದ ಅದು ಇದು ಎಕಡೆ ಐತಿ ಇಲ್ಲಿ ಇಲ್ಲಿಗ. ಅಯ್ಯೋ ಹೊರಗೆ ಹೋಗ್ಲಿ, ಹೊರಗೆ ಹೋಗ್ಲಿ, ಎಲ್ಲಿಗ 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 ಹೋಯ್ತು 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 ಹೋಯ್ತು. ಬರ್ರಿ ಈಗ ರೆಡಿ ಆಗಿನಿ, ಹೋಗಂಬ್ರಿ. ನೋಡ್ರಿ ಚಲೋ ಕಾಣಕಂತೀನಲ್ಲ. ಈಗ ಲಕ್ಷ್ಮಿಗೆ ಅನ್ನ ಇಟ್ಟು ಈಗ ತಿಂದ ನೋಡ್ರಿ. ಟಾಟಾ ಬರ್ರಿ ಬರ್ರಿ. ಯೋ ಬೂಟ ಇವು ಹಾಕಿಲ್ಲ, ಇವು ಹಾಕಿಲ್ಲ, ಇವು ನಮ್ಮ ಅಣ್ಣ ಕೊಟ್ಟು ಈ ವಿಡಿಯೋ ಸಲುವಾಗಿ ಆರ್ಡ್ರ್ ಮಾಡ್ತಂದು. ಇವು ಮೊದಲು ಚಪ್ಪಲಿ ನೋಡ್ರಿ, ಮೊದಲು ಇಲ್ಲಿ ಹಾಕ್ಯಂದು ಹೋಗ್ತೀನಿ. ಪೂರ ಅರ್ಧ ಒಂದು ಸಲ ನಮ್ಮ ಅಣ್ಣ ಕೊಟ್ಟಿದ್ದ ಇವು, ಅದಕ್ಕೆ ಇವು ಹಾಕ್ಯಂದಿದ್ದೆ. ಈಗ ಯಾವ ಇವು ಹಾಕ್ಯಂಬರ್ರಿ, ಸುಮ್ಮನೆ ಅವು ಕಟ್ಟಿಗೆ ಬೇಕು ತಲೆ ಬ್ಯಾನೆ. ಇವು ಬೂಟ್ ಖರಾಬ್ ಆತು ಇಲ್ಲಿದ್ರ ಬಿಸಿಲಿಗೆ ಒಳಗಡೆ ಅಂದ್ರೆ.
ನಮ್ಮವ್ವ ಇಲ್ಲ, ಎಲ್ಲಿಗೆ ಹೋಗಿ ಕೊಂಡೇ ಕೇಳ್ಬೇಕು. ಸ್ವಲ್ಪ ಜಲ್ದಿ ಹೊಂಟೀನಿ ಇವತ್ತು ದಿನಕ್ಕಿಂತ ಜಲ್ದಿ ಅಂದ್ರೆ ಭೀ ನೋಡಿ ಲಕ್ಷ್ಮಿ ಜಲ್ದಿ ಅಂದ್ರೆ ಭೀ ಟೈಮ್ ನೋಡ್ರಿ ಎಷ್ಟಾಗಿದೆ, ಹತ್ತಕ್ಕಿಂತ ಹನ್ನೆರಡು ನಿಮಿಷ ಕಡಿಮೆ ಅದ. ಬರ್ರಿ ಜಲ್ದಿ ಹೋಗಮ್ರಿ. ಬಿಸಿಲು ಅಲ್ಲಿ ನೋಡ್ರಿ, ಈಗ ಸೂರ್ಯ ನಮ್ಮ ಕಣ್ಣಿಗೆ ಬಡ್ಲತ್ತಾನೆ ಯಾಕೆ ಸಿಟಿಗೇರಿ. ಇಲ್ಲಿ ನೋಡ್ರಿ, ಈಗ ಆಟ ಆಡಕ್ಕೆ ಕುಂತಾರ ಹುಡುಗರು. ಏನು ಆಟ ಆಡಕ್ಕೆ ಕುಂತಾರ?
ಕಲರ್.
ಹೊಲಕ್ಕೆ ಫೋನ್ ಇನ್ನ ಬಂದಿಲ್ಲ ದುಕಾನ್ ಮೇಲೆ. ಎಲ್ಲಿದೆ ಅಣ್ಣ? ಗುಲ್ಬರ್ಗ ಅಣ್ಣ. ಅದು ದುಕಾನ ಕಾಣ ಬಂದಿಲ್ಲಲ್ಲ. ಹಾ ಅಣ್ಣ,
ಒಂದ್ ನಿಮಿಷ ರೆಸ್ಟ್ ಮಾಡ್ಬೋದ?
ಹಾ ಬಾ ಅಣ್ಣ, ನಾ ಒಬ್ಬತ್ತೀನಿ ಇಲ್ಲಿ ದುಕಾನ್ದಾಗ.
ಸರ್ ಸರ್ ವಿಚಾರ ಮಾಡ್ತೀವಿ ನೋಡ್ತೀಯ?
ಹಾ ಅಣ್ಣ. ಇಲ್ಲೇ ಅಣ್ಣಗ, ಏ ಇಲ್ಲೇ ಫೋನ್ ಹಚ್ಚೀನಿ ಇಲ್ಲೇ ಅಣ್ಣ.
ಹಾ, ನನ್ಗೇನು ಗೊತ್ತಿಲ್ಲ, ತಗೋ ತಗೋ ತಗೋ.
ನೋಡ್ರಿ ಬಂದಿ ದುಕಾನಕ್ಕ, ಬರೀ ಕೀಲ್ ತೆಗಂಬ್ರಿ. ನೋಡ್ರಿ ಇವತ್ತು ನಾನೇ ಜಲ್ದಿ ಬಂದಿ ನೋಡ್ರಿ ನಮ್ಮ ಅಣ್ಣನ್ಕಿಂತ, ನಮ್ಮ ಮಾಲಕ್ ಸೇಟ್ಕಿಂತ. ಇಲ್ಲಿದಿಲ್ಲೇ ಫೋನ್ ಹಚ್ತಾನ ನೋಡ್ರಿ.
ಓಪನ್ ಮಾಡಕತ್ತಿಪ್ಪ ದೇವರ.
ನೋಡ್ರಿ ಈಗ ಕಸ ಹೊಡಿಯಕ್ ಕುಂತೀನಿ, ಬಂದೀನಿ. ಪೂರಾ ನೀರೆಲ್ಲ ಬಸ್ತು ಹೋಯ್ತು ನೋಡ್ರಿ. ಈಗ ಬಿಸಿಲಾಗ ಬರೋದ್ರಿಂದ ಅಲ್ಲಿಂದ ಇಲ್ಲಿಗೆ ಚಂದ್ರ ನೋಡ್ರಿ ಹೆಂಗತ್ತದ ಇಲ್ಲಿ. ಇಲ್ಲಿ ಕೈಗೆ ಮತ್ತೆ ಇಲ್ಲಿ ಕೈಗೆ, ಯಾಕಂದ್ರೆ ಇದು ಅಣಿಕಿ ಬರ ಮುಂದೆ ನೀರ್ ಬಸ್ತು ವರ್ಷಂದ ವರ್ಷಂದ ನೋಡ್ರಿ. ಕಸ ಹೊಡಿಯಕ್ ಕುಂತೀನಿ ಈಗ. ಈಗ ನೋಡ್ರಿ ಇವತ್ತು ಶನಿವಾರ ಅದಲ್ಲ, ನಿಂಬಿಕಾಯಿ ಮೆಣಸಿನ್ಕಾಯಿ ತರಕ್ ಹೊಂತೀನಿ ನೋಡ್ರಿ. ಶನಿವಾರ ಶನಿವಾರ ನಿಂಬಿಕಾಯಿ ಕಟ್ತಾನ ನಮ್ಮ ಮಾಲಕ ಹಿಂಗ್ ದುಕಾನ್ ಮುಂದ ಮ್ಯಾಗ ನಿಂಬಿಕಾಯಿ ಮೆಣಸಿನ್ಕಾಯಿ ಪೋಣಿಸ್ ಕಟ್ತಾರ ನೋಡ್ರಿ. ಬರ್ರಿ ತರಕ್ ಹೋಗಮ್ರಿ. ಮತ್ತೆ ಏನಂದನ, ಬತ್ತಿ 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 ತಗೋಬೇಕ ಹಂಗೆ. ಸೈಡ್ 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 ಕರಿಯಾ ಸೈಡ್ ಬರ ಮುಂದೆ ತಗೊಂಬ್ರಿ. ಅಲ್ಲಿ ರಾಂಗ್ ರೂಟಿಗೆ ಹೊಂಟಿ. ನಮಸ್ಕಾರ ಸರ್. ಪೊಲೀಸರು ನಿಂತಿರ್ತಾರೆ ಇಲ್ಲಿ ಇವತ್ತು. ಈಗ ನಿಂತಿಲ್ಲ, ಹಿಂದಗಡೆಗೆ ಬರ್ತಾರ ಹೊತ್ತಾದ್ಮ್ಯಾಗ. ಇತ್ತನ ಮೇಲೆ ಅಣ್ಣನ ಮೇಲೆ ತಗೊಂಬ. ನಾ ಮೆಣಸಿನ್ಕಾಯಿ ನಿಂಬಿಕಾಯಿ ತಗೋ. ಹತ್ತು ರೂಪಾಯಿ ಮೆಣಸಿನ್ಕಾಯಿ, ಒಂದು ಐದು ನಿಂಬೆ.
ले जा जो पाँच नीमू दस।
ಹತ್ತು ರೂಪಾಯಿ ಮೆಣಸಿನ್ಕಾಯಿ, ಐದು ನಿಂಬು ಕೊಡ. ಆಕಿ ನೋಡ್ರಿ ಅಲ್ಲಿ ಘಟಾಸ್ಲ ಕೊಡ್ತದ ನಮ್ಮ ದುಕಾನ್ ಬಲ್ಲಿ. ಈಗ ಅಲ್ಲಿ ಕೋಟ್ ಸೆಲ್ರಾಗ ಅದ್ ಬಂಗಾರ ದುಕಾನ್ ಮುಂದೆ ಇಲ್ಲಿ ಕೊಡಕ್ ಕುಂತಾರ ನೋಡ್ರಿ. ಅಲ್ಲಿ ಮುನ್ ಮೂವರು ನಿಂತಾರ ಅಲ್ಲಿ.
ಅಲ್ಲಿ ಆದ್ರ ಗಾಡಿ ಅದೇ ಹೇಳಕತ್ತಿ ಆ ಕಡೆ.
ನೋಡ್ರಿ, ಇಲ್ಲೇ ಹೆಂಗ್ ಬಿಡ್ತಾರ? ಇಲ್ಲೇನ್ ಇಲ್ಲೇನ್ ಬಂಗಾರ ದುಕಾನ ಅದ ಕರ್ ಬಿಡಾಕ ಅವ್ರಿಗೆ ಗಿರಾಕಿ ಎಲ್ಲ. ನೋಡ್ರಿ, ಖಾಲಿ ಕುಂತೀನಿ, ಗಿರಾಕಿ ಇಲ್ಲ, ಗಿರಾಕಿ ಇಲ್ಲ, ಖಾಲಿ ಕುಂತೀನಿ. ಅದಕ್ಕೆ ಈಗ ಡೈಲಾಗ್ ಬರ್ಲತ್ತೀನಿ ನೋಡ್ರಿ. ಈಗ ನಾಳೆಗ್ ಮಾಡೋ ವಿಡಿಯೋ ಐತೆ ನೋಡ್ರಿ. ನನ್ನೆದೆ ಬಾನಲ್ಲಿ ರೆಕ್ಕೆ ತೆರೆಯೋ ಬಣ್ಣದ ಹಕ್ಕಿಗಳೇ, ನಿನ್ನ ಕಥೆಯ ಕೇಳಲು, ಇದೇ ಡೈಲಾಗ್ ಬರ್ಲತ್ತ ನೋಡ್ರಿ. ಯಾಕಂದ್ರೆ ಗಿರಾಕಿ ಇಲ್ಲ, ಖಾಲಿ ಕುಂತೀನಿ. ಸುಮ್ಮನೆ ಖಾಲಿ ಕೂರಬಾರ್ದಂತ ಡೈಲಾಗ್ ಆದ್ರೆ ಬರ್ದ್ರೆ ಅಂತ ಬರ್ಲತ್ತೀನಿ. ಮತ್ತೆ ನಾಳೆಗೆ ಈಜಿ ಆಗ್ತದೆ ಸ್ವಲ್ಪ ವಿಡಿಯೋ ಮಾಡೋ ಮುಂದೆ. ಹೇಳಿ ಇದು ಓದಕ್ಕೆ ಅಂತ ಮಾಡಿದ್ರೆ ಇನ್ನು ನುಡಿ ಸರಳವಾಗಿ ಆಡ್ತೀನಿ. ಅದ ಸರಿ ನೋಡ್ರಿ, ಚಹಾ ಹಾಸ್ಕೊಂಬರಕ್ ಹೊಂಟೀನಿ ನಾನು. ಆತ ಯಾರೋ ಬಂದ ನಮ್ಮ ಬೆಳ್ಳಿ ಈತ, ನಮ್ಮ ಮಾಲಕಗೂ ಆತಗೂ ಮತ್ತೆ ನನಗೂ ಚಾಲ ಕಾಫಿ ಕಾಫಿ ಬರೀ ಹಾಸ್ಕೊಂಬರ. ಇವತ್ತು ಗಣಪತಿ ಬರ್ತಾವ ನೋಡ್ರಿ, ತೋರಿಸ್ತೀವಿ. ಬರೀ ಹೋಗಂಬ್ರಿ, ಬರ್ರಿ ಚಾ ಹಾಸ್ಕೊಂಬರಂಬ್ರಿ. ಬೈ ದೋ ಕಾಫಿ. ನೋಡ್ರಿ, ಚಾ ತಗೊಂಡ ಬರ್ರಿ, ಈಗ ಹೋಗಂಬ್ರಿ. ನಾನು ಕಾರಂಗಡಿ ತಗೊಂಡು ದೊಡ್ಡ. ಈಗ ನೋಡ್ರಿ, ಊಟಕ್ಕೆ ಹೊಂಟೀನಿ ನಾನು. ಈ ಕಡೆ ಬರ್ಲತ್ತನ, ಈ ಕಡೆ ಬರ್ಲ ಬಾ ಹೋಲ. ಆ ಕಡೆ ನಾ ಈ ಕಡೆ ಟೆಂಪೋ ಆ ಕಡೆ. ಕ್ಯಾಮ್ರಾ ಹೆಂಗ್ ಹಿಡಿದ್ರೆ ಎಲ್ಲಾರು ಈ ಕಡೆ ನೋಡ್ಲತ್ತಾರ. dailyvlog ಅಂದ್ರೆ ಗೊತ್ತಾಗಲ್ಲ ಎಲ್ಲರಿಗೂ. Daily vlog, daily vlog. ಇಲ್ಲಿ ಇಲ್ಲಿ ಎಲ್ಲೆಲ್ಲಿ ಹಾಕಿರ ಎಲ್ಲ ಕಡೆ ತೆಗ್ತಾರ ಮಕ್ಕಳು.
ಅಂಬಾರಿ ಓಡಿಸ್ತೀನಿ ಏ ಅನೇನು ನೀರು ಬೀಳಕ್ ಕುಂತಾವ ಮೈ ಮ್ಯಾಗ, ಮಳಿ ಬರ್ಲತ್ತದ ನೋಡ್ರಿ ಹಂಗೆ. ನಿನ್ನ ಬಿಡಲ್ಲ, ನಿನ್ನ ಬಿಡಲ್ಲ, ಈ ನಿನ್ನ ಬಿಡಲ್ಲ. ಕಲ ಕಲ ನಗುವಲ್ಲಿ ಮಳೆ ಬರ್ಲತ್ತದ. ಇವತ್ತು ಕವ್ಯಾರು ಬಂದಿರ್ತಾರ ನೋಡ್ರಿ, ಯಾಕಂದ್ರ ಸಾಲಿ ಮಧ್ಯಾಹ್ನ ಕೊಡ್ತೈತಿ ಇವತ್ತು ಶನಿವಾರ ಆತಲ್ಲ. ನೀರ್ ತರ್ಲತ್ತದ. ಅಣ್ಣ ನನ್ಗೊಂದ್ ಚಕ್ಕರ್ ಕೊಡೋಣ, ಮೇರೆ ಕೋ ಏಕ್ ಚಕ್ಕರ್ ದೇವ್, ತುಮ್ ಯೇ ಚಲಾओ ಮೈ ವೋ ಚಲಾತು ಗಾಡಿ. ಹಾ ನೋಡ್ರಿ ಈಗ ನಾ ನಾನು ನಾನು ಅದು ಗಾಡಿ ಓಡಿಸ್ನಲ್ಲತ್ತೀನಿ, ಅವ್ರಿಗೆ ಇದು ಗಾಡಿ ಕೊಡ್ಲತ್ತೀನಿ. ಹಾಂ ಬೇಡ ನಕ್ಕ ಬೇಡ, ಆಫರ್ ಬೇಡ. ನೋಡ್ರಿ ಎಷ್ಟು ಚಲೋ ಆಫರ್ ಕೊಟ್ಟಿದೆ, ಬೇಡ ಅಂತ ನೋಡ್ರಿ. ಮಕ್ಕಳು ಯಾವತ್ತು ಕರೆ ಹೇಳ್ತಾರ ನೋಡ್ರಿ, ಅವ್ರು ಜಾಸ್ತಿ ಆಸೆ ಪಡಲ್ಲ, ಇದ್ದದ್ರಾಗ ಖುಷಿ, ಅದ್ರಷ್ಟಿದ್ದ ಅದ್ರಾಗ ಇದ್ದ ಖುಷಿ ಇದ್ರಾಗ ಬರಲ್ಲ ಈಗ ಅವ್ರಿಗೆ ಓಡಿಸ್ಲಕ್ಕ, ಅದಕ್ಕೆ ಒಲ್ಲೆ ಅಂತ. ಸೈಡ್ ಅಣ್ಣ ಅವ್ರು ಖುಷಿ ಆಗ್ಲತ್ತಾರ, ವಿಡಿಯೋ ಮಾಡಕ್ ಕುಂತೀನಿ ಎಲ್ಲ ಅವ್ರದ್ದು ಇಬ್ಬರು. ನೀ ಮಕ್ಕಂದಾಳ ನೋಡ್ರಿ, ನೀ ಏನ್ ಮಾಡಕ್ ಕುಂತಿ? ಇಲ್ಲಿ ಬಂದ ನೋಡ್ರಿ ಅಂದಿಲ್ಲ ನಾನು. ಇವತ್ತು ಚುಕ್ಕಳಿಗೆ ಹೆಂಗ ಮಾಡಿ ಈಗ ಲಕ್ಷ್ಮೀ ಚಿಟ್ಗೇರಿಳ ನನ್ಗೆ ಮಾತಾಡ್ಸಲ್ಲ ಈತ ಬಂದು ಕೇಸಿಂದ ಹೋಗುವಂತ. ಹಾಕಮ್ಮ ಕುಂಡಿ ಇನ್ನೇನೋ ಯಾವಾಗ ಎತ್ಕೋತಾರ ಸುಮ್ಮನೆ ಸಾರಿ. ನೋಡ್ರಿ ಬಂದೆ ಮನೆಗೆ ಊಟಕ್ಕೆ. ಈಗ ನಾ ಒಂದು ಮ್ಯಾಜಿಕ್ ಮಾಡ್ತೀನಿ ನೋಡ್ರಿ, ಈಗ ಎಲ್ಲರೂ ಶಾಕ್ ಆಗ್ತೀರಿ ನೋಡ್ರಿ. ನೋಡ್ರಿ ಈಗ ಮಂತ್ರ ಮಾಡ್ತೀನಿ, ಏನಂದ್ರ ಕೈ ಬಾಕ್ಲ ನಾ ಕೈ ಕೈ ಮಂತ್ರ ಮಾಡಿ ಹಿಂಗೆ ಅಂದಾಗೆ ತೆಗಿತದ ನೋಡ್ರಿ. ಎಲ್ಲರೂ ನೋಡ್ರಿ, ಮಿಸ್ ಮಾಡಬೇಡ್ರಿ, ಇದು ದೃಶ್ಯ ಮತ್ತೆ ಎಲ್ಲಿ ಸಿಗಲ್ಲ ನೋಡ್ರಿ. ಇದು ಬಾಕ್ಲ ನೋಡ್ರಿ. ಒನ್ ಓಂ ನಮೋ ಭಗವತಿ ವಾಸುದೇವಾಯ ನಮಃ, ಓಂ ನಮೋ ಭಗವತಿ ವಾಸುದೇವಾಯ ನಮಃ. ನೋಡ್ರಿ ಹೆಂಗ ನನ್ನ ಮ್ಯಾಜಿಕ್, ಯಾರಿಲ್ಲ ನೋಡ್ರಿ. ಓಂ ನಮೋ ಭಗವತಿ, ಹೋಗ್ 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 ಹೊರಗೆ ಹೋಗ್ ನೋಡ್ರಿ, ಯಾರಿಲ್ಲ ಹೋಗ, ಎಲ್ಲಿಲ್ಲ ನೋಡ್ರಿ ಯಾರಿಗ. ಹೆಂಗ್ ಮ್ಯಾಜಿಕ್ ಹೆಂಗದ್ ನೋಡ್ರಿ ನಂದು. ಈ ಮನೆಗೆ ಹುಡುಕಿದ್ರೆ ಯಾರು ಸಿಗಲ್ಲ ನೋಡ್ರಿ. ಭವಿ ಈಗ ಬಂದಳಗ. ಹ್ಮ್ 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 ಹೆಂಗದ್ ನನ್ನ ಮ್ಯಾಜಿಕ್ ಇಷ್ಟ ಆಯ್ತಂದ್ರ ಲೈಕ್ ಮಾಡಿ, ಹೊಸ ಸಬ್ಸ್ಕ್ರೈಬ್.
ಏನಾಯ್ತು ಹೇಳು ಕಾಕಿ? ಏನಾಯ್ತು ಏನಾಯ್ತು?
ಹಾಂ ನಾ ಹಿಂಗ ಓಂ ನಮೋ ಭಗವತಿ ವಾಸುದೇವಾಯ ನಮಃ ಅಂದಿನಲ್ಲ, ಬಾಕಲ್ ತರದ್ ಬಿಟ್ಟದ ಹಿಂಗೆ ಹಿಂಗ ಓಂ ನಮೋ ಭಗವತಿ ವಾಸುದೇವಾಯ ಅಂತಂದ.
ಅಯ್ಯೋ, ನಾನು ಇರ್ಲಿ ನಡಿ ನಡಪ್ಪ, ಇರ್ಲಾರ್ದಾಗೆ ಏನಾರು ಮಾಡ್ತೀನಿ
ಈಗ ನೋಡ್ರಿ, ಇದಕ್ಕೆ ಲೈಕ್ ಮಾಡಿ, ಹೊಸ್ದಾಗಿ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಇದ್ದವ್ರು ಹೊಸ್ದಾಗಿ ಇದ್ದವ್ರು ಬರೀ ಊಟ ಮಾಡಮ್ರಿ.
ಹೊಸ್ದಾಗಿ.
ಈಗ ಅಂತ ಬಿಡ ಅಂದ ಪವಿ ಪವಿ ಇಲ್ಲ ಇವತ್ತು, ಭವ್ಯ ಅಳ. ಪವಿ ಎಲ್ಲಿಗೆ ಕೆಲಸ ಮಾಡಕ್ ಹೋಗ್ಯಾಳ ನೋಡ್ರಿ. ಪವಿ ಕೆಲ್ಸಕ್ಕೆ ಹೋಗ್ಯಾಳ ಅಂತ ಪವಿ ಇವತ್ತು ರೊಕ್ಕ ತರ್ತಾಳ ಇವತ್ತು ಹೋಗಿಸಿಂದ.
ಬಾಯ್, ಮತ್ತೆ ಸಂಜೆ ಸಿಗೋಣ. ಬಾಯ್.
ನೋಡ್ರಿ ಆ ಕಡೆ ಸಾಮಾನು ಹಾಕಿದ್ವಿ ಈಗ ಬಗ್ಲನ್ ದುಕಾನ್ದಾಗ. ಈಗ ಈ ಕಡೆ ಹಾಕ್ಲತ್ತ, ಈ ಕಡೆ ಇತ್ತ ಹಾಕ್ಲತ್ತ ನಮ್ಮ ಮಾಲಕ್, ಇನ್ನೊಬ್ಬತ್ತ ಮಾಲಕ್ ಇತ್ತ ಆ ಕಡೆ ನಮ್ಮ ಮಾಲಕ್ ಇತ್ತ, ಇನ್ನೊಬ್ಬತ್ತ ಮಾಲಕ್ ಇಲ್ಲಿ ಆತ ಮರಗಪ್ಪಣ್ಣ ಇರ್ತದ, ಆತ ಈಗ ಇರಲ್ಲ. ಅದಕ್ಕೆ ಈತನೇ ಹಾಕ್ಲತ್ತನ ಎಲ್ಲಾ ಕೆಲ್ಸ ಈತನೇ ಮಾಡ್ತಾನ. ಬರ್ರಿ ಎಷ್ಟ್ ಸಾಮಾನು ಹಾಕಂಬ್ರ ಒಳಗ. ಇಲ್ಲಿ ಗಣಪತಿ ಬರ್ತದ ನೋಡ್ರಿ, ಅದ್ರ ಸಲಾಗ ಮಾಡಕಂತಾರ. ಬಪ್ಪ ಮೋರಿಯ. ಅಣ್ಣ ಹೊಸ ಬ್ಯಾಗ್ ತಂದಿಲ್ಲ ಅಣ್ಣ, ಯಾಕಣ್ಣ? ಹಾ ಸಾಲಿದ ಸಾಲಿದ ಅವ್ವ. ಇದ್ರಾಗ ಅಣ್ಣ, ಇದ್ರಾಗ ನೋಡ್ರಿ ಐಫೋನ್ ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸ್ ಅದ ನೋಡ್ರಿ ಇದ್ರಾಗ. ಅಣ್ಣ ಅನ್ಬಾಕ್ಸ್ ಮಾಡಮ್ಮ, ಮನೆಗೆ ಹೋಗಿ ಮಾಡ್ತೇನ ಅಣ್ಣ? ಹಾ because ಅಂತ ನೋಡ್ರಿ ಸಾಬೂನ ಆದ್ರಿ ಇದ್ರಾಗ ಐಫೋನ್ ಬಾಕ್ಸ್ ಅದ, ಒಳಗ್ ಸಾಬೂನ ಅದ. ಬರ್ರಿ ಬಂದ್ ಮಾಡ್ತೇವಿ ಈಗ, ಹೋಗ ಮುಂದಕ್ಕೆ ತೋರಿಸ್ತೀನಿ. ನೋಡ್ರಿ ಗಂತಲಕ್ ಬಂದೀನಿ
ನಾಳೆ ಈಗ ಸದ್ಯಕ್ಕೆ ಐದು ರೂಪಾಯಿ ಸಾಕು. ಇಲ್ಲೇ ಡ್ಯೂಟಿ ಅದ, ಯಾರು
ವಿಡಿಯೋ ಮಾಡಕ್. ಅದು ಅಂಟಸಕ್ ಬೇಕಂದ್ರೆ ಗಿಟಾರ್ ಹತ್ತು ರೂಪಾಯಿ ಇದು.
ಆತರ ಎಲ್ಲ ಗೊತ್ತದ ಯಾವ ಭಾಳ.
ಬರ್ರಿ ಹೋಗಂಬ್ರಿ. ಈಗ ಹೋಗಿ ರೆಡಿ ಮಾಡ್ಬೇಕು ನೋಡ್ರಿ ಹಿಂಗೆ ಹೆಂಗನ್ ಮಾಡಿ ಇವತ್ತು ರಾತ್ರಿ ಹೆಂಗನ್ ಮಾಡಿ ರೆಡಿ ಮಾಡ್ಬೇಕು, ಇಲ್ಲಾಂದ್ರೆ ನಾಳೆಗೆ ಕಷ್ಟ ಆಗ್ತದೆ ವಿಡಿಯೋ ಮಾಡಕ್ಕೆ. ಮುಂಜಾನೆ ಅಂದ್ರೆ ಆಗಲ್ಲ ವಿಡಿಯೋ ಪ್ರಿಪ್ರೇಷನ್ ಅದು ಮಾಡ್ಬೇಕಲ್ಲ. ನೋಡ್ರಿ ಲೈಟ್ ಇನ್ನದಾಗ್ದಿಲ್ಲ ಅಲ್ಲಿ ಮೊದಲು. ಇಲ್ಲಿ ನೋಡ್ರಿ ಏನ್ ಮಾಡ್ಲತ್ತಾರ, ಆಟ ಆಡ್ಲಕ್ ಕುಂತಾರ ನೋಡ್ರಿ. ಇನ್ನ ತೆಗ್ದಿಲ್ಲ ಇವ್ರು. ನೈನ್ ಫೈವ್ ಸಿಕ್ಸ್ ಅದ್.
ಅದು ಶಿವಂತ ಮಾಡಿದಲ್ಲ ಕಾಲಟ್ಟ, ಅದ ತಪ್ಪ ತಪ್ಪ ಅನ್ಸಲಿಲ್ಲ ಅದ.
ಹಾ ಇಲ್ಲ ಮತ್ತೆ ಡಿಲೀಟ್ ಮಾಡಿದ್ನಲ್ಲ ತಪ್ಪಾಯ್ತು ಅಂತಂದು ಅದ.
ಇಲ್ಲ ನೋಡಿದೆ ನಾನು ನಾನು ಅನ್ಬೇಕಂದೆ ಹೋಗ್ಬಿಡಪ್ಪ, ಮತ್ತೆ ಏನ್ ಬೇಜಾರ್ ಮಾಡ್ಕೊಂಡೇನ.
ಹೌದೌದು ಹೇಳ್ಬೇಕಿಲ್ಲ, ಏ ಇಲ್ಲ ಹೇಳ್ಬೇಕ. ಇಲ್ಲ ಅವಾಗ ಮಾಡೋ ಮುಂದಾಗ ಗೊತ್ತಾಗ್ಲಿಲ್ಲ ಅಪ್ಪೋರಿ ನಾವ್ ಇಬ್ರೇ ಹೋಗ್ತೀವಲ್ಲ ಮಾಡಕ.
ಹ್ಮ್ ಅಲ್ಲ, ಸುಮ್ಮನೆ ಅವ ಆತ ಕಾಲಿಟ ಮಾಡಿ ನೀ ಕೈ ಇಟ್ಟಂದ್ ಮಾಡೋದು ಇನ್ನೂ ಹೈಲೈಟ್ ಆಯ್ತು ಅದು.
ಆತಿತ್ತು ಆತಿತ್ತು.
ಹ್ಮ್.
ಇಲ್ಲ, ಕಾಲು ದೂರ ಇಡ್ಬೇಕಿತ್ತ ನಾನು.
ಕಾಲು ದೂರ ಇರ್ಲಿಕ್ಕೆ ಸುಮ್ಮನೆ ಅಲ್ಲೇ ಕುಂತಲ್ಲೇ ಕೈ ಇಟ್ಟಂದ್ ಮಾಡೋಣ ಅಂತ ನಾ ಅಂತೀನಿ.
ಹೌದೌದು, ಅದು ಸೇಮ್ ಹೆಂಗದ ಸೇಮ್ ಹಂಗೆ ಮಾಡಿ ನಾನು.
ಹಾ, ಆ,
ಅದು ರಿಯಲ್ ಮ್ಯಾಗ ಇಟ್ಟಂಗ ಆಗ್ಯದ ರಿಯಲ್.
ಆಗ್ಯದ ರಿಯಲ್ ಇಟ್ಟಿದು.
ಹಾಂ, ಅದೇ ಅಂತೀನಲ್ಲ, ಎಡಿಟ್ ಮಾಡಿದ್ರೆ ಭೀ ಬರ್ತಿತ್ತು ಅದು.
ಹ್ಮ್. ಮಾ ನಡೀತೈತಿ.
ಅದು ಹಿಂದಗಡೆಗೆ ದ್ಯಾಸ ಅಂತ ನಾನು.
ಎಲ್ಲಿ ಹೊಂಟ್ರಿ?
ನಡೀರಿ ಅಲ್ಲಿ ಒಲೆ ಕಾಫಿ ತೊಗೊಳಕ್ಲಾ?
ಇಲ್ಲೇ ಹೇಳ್ತೀನಿ ಅಂತ ಹಿಂಗೆ ಹೋಗ್ತೀನಿ.
ಇವಾಗ ಪಾಪಿ ಕೊಡ್ತಾರ ಹೋಗತ್ತ.
ಹೌದಾ? ನೋಡ್ರಿ, ಇಲ್ಲಿ ತಾಕ್ ಬಿಟ್ಟಾತ ಆಟದಾತ ಹಿಂದ ಕಾಣ್ಲತ್ತನಲ್ಲ, ಫೋನೇ ಇರ್ತಾನೆ, ಇಲ್ಲೇ ಇರ್ತಾನ ಆತ ಬಿ. ಈಗ ಬರೀ ಮನೆಗೆ ಹೋಗನ್ರಿ. ನೋಡ್ರಿ, ಆತ ಹೇಳಿದ್ದು ಕೆ ರೆಕಾರ್ಡ್ ಚಾಲು ಇಟ್ಟಿದ್ದೆ ನಾನು. ಏನು ಹೇಳಿದ್ದ ಅನ್ನಲ್ಲ, ಹಾಂ, ಶಿವನ್ ಮೇಲೆ ಕಾಲಿಟ್ಟದ ಹೇಳಿದ್ ನಾನು. ಅದಾಯ್ತು, ಮರ್ತು ಬಿಟ್ಟು ಮರ್ತು ಬಿಟ್ಟಿನ ಅದು ತ ಆಗಿದ್ದು. ಈಗ ನೋಡ್ರಿ, ಅದೇ ಹಿಡಿತಾರೆ ನೋಡ್ರಿ. ಒಂದು ತಪ್ಪಾಗಿತ್ತಂದ್ರೆ ಆಯ್ತು, ಅದು ಇಲ್ಲ ತಪ್ಪಾಗಿದ್ದು ಆಗ್ಯದ, ಇಲ್ಲ ಅನ್ನಲ್ಲ, ಆಯ್ತು ಮರ್ತು ಬಿಡಲ್ಲ ಜನ. ಒಳ್ಳೇದು ಧ್ಯಾಸ ಮಾಡೋದಲ್ಲ, ಚಲೋನ್ ಬಿಡು. ಇತ್ತಿಗೆ ಹೇಳವಲ್ಲೆ ನಾನು, ಅಲ್ಲ ಹೇಳ್ತೀನಿ ಒಂದು ಮಾತು. ಒಳ್ಳೇದು ನೆನ್ಪಿಟ್ಕಲ್ಲ, ಕೆಟ್ಟದ್ದು ಒಂದು ತಪ್ಪು ಮಾಡಿದ್ರೆ ಬಿ ಅದು ಸಾಯತಕ್ ಮರೆಯಲ್ಲ ನೋಡು ಹಂಗಾರ ಮಂದಿ. ಹ್ಞೂ, ಬರೀ ಬಂದೀವಿ, ಮನೆಗೆ ಬಂದೀನಿ ಈಗ ನೋಡ್ರಿ. ಬಂದೆ ನೋಡ್ರಿ ಈಗ. ಲಕ್ಷ್ಮಿ ಅಲ್ಲಿ ಹೊರಗೆ ನೋಡ್ರಿ, ಅಲ್ಲಿಗ ಇನ್ನು ಹೊರಗೆ ಬಿಟ್ಟು ಹೊರಗೆ ಕಟ್ಟಿ ಹಾಕ್ಯಾರ ಅದಕ್ಕೆ ನಮ್ಮವ್ವ. ಇಲ್ಲಿಗೆ ಎಂಡ್ ಮಾಡ್ತೀನಿ ಬ್ಲಾಗು. ಮತ್ತು ನಾಳೆಗೆ ವೀಡಿಯೋ ಮಾಡೋದಾದ ಅದ್ರ ಬಗ್ಗೆ ಪ್ರಿಪೇರ್ ಮಾಡ್ಬೇಕು. ಈಗ ಮಂದಿ ಅಂತಾರಂತ ತಲೆ ಕೆಡಿಸ್ಕೊಂಡು ಬಿಡೋಕೆ ಆಗಲ್ಲ ಕೆಲಸ ಮಾಡೋದು. ನೂರು ಮಂದಿ ನೂರು ಆಡ್ತಾರೆ, ಸಾವಿರ ಮಂದಿ ಮುಂದೆ ಚಲೋ ಅಂತ ಹೇಳ್ತಾರೆ. ಈಗ ನೂರು ಮಂದಿ ಕೆಟ್ಟದಂದ್ರೆ ಸಾವಿರ ಮಂದಿ ಒಳ್ಳೇದು ಹೇಳ್ತಾರೆ. ಒಳ್ಳೆಯವ್ರ ಬಗ್ಗೆ ಯೋಚನೆ ಮಾಡ್ಬೇಕು, ಕೆಟ್ಟವ್ರ ಬಗ್ಗೆ ಯೋಚನೆ ಮಾಡಿ ಏನು ಪ್ರಯೋಜನ ಇಲ್ಲ. ಯಾವ ನಾವು ಏನು ಯೋಚನೆ ಮಾಡ್ತೀವಿ ಅದೇ ಆಗ್ತೀವಿ, ಏನು ತಲೆಗೆ ಬರ್ತದೋ ಅದೇ ಮಾಡ್ತೀವಿ. ಈಗ ಕೆಟ್ಟದ ಬಗ್ಗೆ ಯೋಚನೆ ಮಾಡಿದ್ರೆ ಕೆಟ್ಟದೇ ಇನ್ನೂ ಸ್ವಲ್ಪ ಕೆಟ್ಟದ್ದು ಬರ್ತದೆ. ಒಳ್ಳೇದ್ರ ಬಗ್ಗೆ ಯೋಚನೆ ಮಾಡಿದ್ರೆ ಮುಂದೆ ಹೋಗೋ ದಾರಿ ಸಿಗ್ತದೆ, ಒಂದೊಂದು ಸ್ಟೆಪ್ ಸಿಡಿ ಎತ್ ಹತ್ತಕ್ಕೆ. ಅದಕ್ಕೆ ನಾ ಯಾವಾಗಲೂ ಕೆಟ್ಟದ್ದು ಯಾರು ಹೇಳ್ತಾರ ಅಲ್ಲಿ ಇರ್ತದೆ, ಒಂದಿನ ಇರ್ತದೆ ಅದು ತಲೆಯಾಗ ಹೆಂಗಂದ್ರಂತ. ಅದರ ಮರುದಿನ ಎಲ್ಲ ಮರೆತು ಬಿಡ್ತೀನಿ, ಸುಟ್ಟಾಕಿ ಬಿಡ್ತೀನಿ ಅದೆಲ್ಲ ಪೇಪರ್ ಸುಟ್ಟಾಕಿದಂಗೆ. ಮತ್ತು ಮುಂದೆ ಹೋಗೋದು ಸ್ಟೆಪ್, ಮುಂದಿನ ಸ್ಟೆಪ್ ಹೆಂಗೆ ಎತ್ತಬೇಕಂತ, ಪ್ಯಾಂಟಿಗೆ ಹೆಂಗೆ ಇರ್ಬೇಕಂತ ಅದ್ರ ಬಗ್ಗೆ ಯೋಚನೆ ಮಾಡ್ತೀನಿ. ಅದೇ ನನ್ನ ಸಿದ್ಧಾಂತ ಅದ, ಅದೇ ನನ್ನ ಮೈಂಡ್ ಸೆಟ್ ಅದ. ಟಾಟಾ, ಎಲ್ರಿಗೂ ಶುಭರಾತ್ರಿ. ಇವತ್ತಿನ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಇನ್ಸ್ಟಾಗ್ರಾಮಿಗೆ ಅಂದಾಗ ಅನ್ಲತ್ತೀನಿ, ಇದು ಯೂಟ್ಯೂಬ್ ಅದ. ನನಗೆ ಬ್ಲಾಗ್ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಹೊಸ್ದಾಗಿದ್ರೆ ಕಾಮೆಂಟ್ ಮಾಡಿ, ತಪ್ಪಾಗಿದ್ರೆ. ಬಾಯ್ ಬಾಯ್, ಎಲ್ರಿಗೂ ಶುಭರಾತ್ರಿ. ಈಗ ಅದು ರೆಡಿ ಮಾಡ್ಬೇಕು. ಪುಟ್ಟ ಎಲ್ಲಿ ಅದು? ಇಲ್ಲಿ ಅದು ನೋಡ್ರಿ ಈಗ. ಟಾಟಾ, ಮತ್ತೆ ನಾಳೆಗೆ ಸಿಗ್ತೀನಿ. ಲೈಟ್ ಹಾಕಿದ್ದಿಲ್ಲ, ಲೈಟು ಹಾಕ್ತೀನಿ. ಬಾಯ್ ಬಾಯ್, ಶುಭರಾತ್ರಿ, ಬಾಯ್. ಎಲ್ಲಿ ಅದ?
ಇದೆ.
ಆ ಆ.
ಕಳ್ಳ ಹಂಗಲ್ಲ, ಹಿಂಗ.